Finally laddu ಸಿಕ್ತು ನೋಡಿ, ಲಡ್ಡು. ಎಸ್ ನೋಡಿ, ಲಡ್ಡುಗಳು ಸಿಗಕ್ಕೆ ಕಷ್ಟ ಆಗೋಯ್ತು. ಅಂದರೆ ನನಗೆ ಅದೇ ಒಂದು ದರ್ಶನ ಹೇಳಿದ್ನಲ್ಲ, ಅವ್ರು ಕೊಟ್ಟಿದ್ರು, ಒಂದು ದೊಡ್ಡದು ಕೊಟ್ಟಿದ್ರು ಅವರು ನಿನ್ನೆನೆ. ಬಟ್ ಇವತ್ತು ನಾನು ತೊಗೊಳಕ್ಕೆ ಹೋದೆ, ಅದು ಸ್ವಲ್ಪ ಅದು ಚೀಟಿಗೆ ನಿನ್ನೆ ತಗೊಳ ಅಂದರೆ ಎಷ್ಟು ಕಮ್ಮಿ ಕೊಡ್ತಾರೆ ಒಂದು ಚೀಟಿಗೆ ಎಷ್ಟು ಅಂತ, ಒಂದು ಟೋಕನ್ಗೆ ಇಷ್ಟು. ನಮ್ಮ ಫ್ರೆಂಡ್ಸ್ಗಳು ಆಮೇಲೆ ನನ್ಗೆ ಗೊತ್ತಿರೋರೆಲ್ಲ ಲಡ್ಡು ಬೇಕು ಅಂತ ಹೇಳಿದ್ರು. ಟೋಟಲ್ ಒಂದು ಒಂದು ಹದಿನಾಲ್ಕು ಲಡ್ಡು ತೊಗೊಂಡಿದ್ದೀನಿ. ಹದಿನಾಲ್ಕು ಲಡ್ಡಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ನೋಡಿ, ತುಪ್ಪ ಹತ್ಬಿಟ್ಟಿದೆ. ಏನು ಲಡ್ಡು ನೋಡಿ, ತಿರುಪತಿ ಲಡ್ಡು ಅಂದ್ರೇನೆ ಹಂಗೆ. ಮಗನ ತುಪ್ಪದಲ್ಲಿ ಹಾಕಿ ತುಪ್ಪದಲ್ಲಿ ಹಾಕಿ ಸರಿಯಾಗಿರುತ್ತೆ. ಆಮೇಲೆ ಅದು ಬ್ಲೆಸ್ಸಿಂಗ್ ಭಗವಂತಂದು ಅನ್ಸುತ್ತೆ, ಅದು ಅಷ್ಟು ಚೆನ್ನಾಗಿರುತ್ತೆ ನೋಡಿ ಲಡ್ಡು. ಎಸ್, ಇದೆಲ್ಲಿ ಹೋಗುತ್ತೆ ಹೇಳಿ? ಈ ರೋಡ್ ಬಂದ್ಬಿಟ್ಟು ವರಹಸ್ವಾಮಿ ಹಿಂದ್ಗಡೆ ಟೆಂಪಲ್ ರೋಡ್ ಇದೆಯಲ್ಲ, ಆ ಕಡೆ ನೋಡಿ. ಅದು ಭಗವಂತನ ಹಿಂದ್ಗಡೆ ಎಲ್ಲ ಲಡ್ಡುಗಳಿದೆ ನೋಡಿ, ಇದು ಲಡ್ಡುಗಳು ನಡೀತಾ ಇದೆ, ಲಡ್ಡು ತಯಾರು ಮಾಡೋದು. ಹಾ ಹೆಂಗಿದೆ ನೋಡಿ. ಎಸ್, thank U. S, ಇನ್ನೊಂದು ಹೇಳೋದು ಮರ್ತೆ ನೋಡಿ, ಆಧಾರ್ ಕಾರ್ಡ್ಗೆ ಆ್ಯಕ್ಚುಲಿ ಕೊಡ್ತಾರೆ ಒಂದು ಒಂದೊಂದು ಅಂತಾರೆ. ನೀವು ಸ್ವಲ್ಪ ಕೇಳಿದ್ರೆ, ರಿಕ್ವೆಸ್ಟ್ ಮಾಡಿದ್ರೆ ಎರಡು ಕೊಟ್ಟರು ನೋಡಿ. ಎರಡೆರಡು ಅಂದರೆ ವೈಫಿಗೆ ಎರಡು, ನನಗೆ ಎರಡು ಕೊಟ್ಟರು, ನಾಲ್ಕು ಕೊಟ್ಟರು. ಪ್ಲೀಸ್ ಇ ಸರ್ ಅಂದೆ. ಓಕೆ ಸರ್ ತೀಸ್ಕೊಂಡಿ ಅಂದರು. ಹಂಗೇನು ಅನ್ಲಿಲ್ಲ ಅವರು, ಓಕೆ ತಗೊಳ್ಳಿ ಅಂತ ಹೇಳಿದ್ರು. ಎಸ್ ಎಸ್, ಇಲ್ಲಿ ನೋಡಿ ವರಾಹಸ್ವಾಮಿ ಅಲ್ಲಿದ್ದಾರೆ. ಈ ಕಡೆಯಿಂದನೂ ಹೋಗ್ಬೋದು ನೋಡಿ. Three hundred rupees V I P ಇದು ಹಿಂಗೆ ನಾನು ಬೇರೆ ಕಡೆ ಬಿಟ್ಟರು ಅವರು. ಇವತ್ತು ಬೆಳಗ್ಗೆ ಎಷ್ಟು ಕ್ರೌಡ್ ಕಮ್ಮಿ ಅನ್ಸುತ್ತೆ, ಬಟ್ ಅಲ್ಲಿ ಕ್ಯೂ ಅಲ್ಲಿ ನೋಡಿದ್ರೆ ಇನ್ನೂ ಪಾಪ ಅಲ್ಲಿ ಮುಂದೆ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಮೇಲ್ಗಡೆ ಎಷ್ಟು ಜನ ಇದ್ದಾರೆ. ಹಾಂ, ಇನ್ನೂ ಬಿಟ್ಟಿಲ್ವಾ? ಹ್ಞೂ, ಜೀವನದಲ್ಲಿ ದುಡ್ಡು ನೋಡಿ, ದುಡ್ಡಿದ್ರೆ ನೀವು ಎಲ್ಲ ದರ್ಶನನೂ ಆಗುತ್ತೆ, ಎಲ್ಲ ಆಗುತ್ತೆ. ದುಡ್ಡಿದ್ರೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕೆಲಸಗಳಾಗತ್ತೆ ನೋಡಿ. ಏನು ಬೇಕಾದರೂ ಬರುತ್ತೆ, ಏನು ಬೇಕಾದರೂ ತಗೋಬೋದು. ದುಡ್ಡು ಮಾಡ್ರಿ ರೀ, ದುಡ್ಡು ಮಾಡ್ಬೇಕು ನೋಡಿ. ಎಸ್, ಅದನ್ನು ಒಳ್ಳೇದಕ್ಕೆ ಯೂಸ್ ಮಾಡಿ, ಒಳ್ಳೆ ಒಳ್ಳೆ ಕೆಲಸ ಮಾಡಿ. ಎಸ್ ನೋಡಿ, ಯಾವಾಗಲೂ ಹೇಳ್ತಿರ್ತಾರೆ ವರಾಹ ಅಂದರೆ ವೆಂಕಟೇಶ್ವರನ ದರ್ಶನ ಮಾಡೋಕ್ಕೆ ಮುಂಚೆ ಭಗವಂತಂದು ಇಲ್ಲಿ ವರಾಹಸ್ವಾಮಿನ ದರ್ಶನ ಮಾಡ್ಕೋಬೇಕು ಅಲ್ವಾ? ಒಂದು ಮೂವಿಲಿ ಹೇಳ್ತಾರೆ ನೋಡಿ, ನಾಗಾರ್ಜುನ್ ಸರ್ ಆ ಕಡೆಯಿಂದ ಹೋದಾರು ಫಸ್ಟು ಇಲ್ಲಿ ವರಾಹಸ್ವಾಮಿನ ಫಸ್ಟ್ ದರ್ಶನ ಮಾಡಿಕೊಂಡು ವೆಂಕಟೇಶ್ವರ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡ್ರೆ ಅವಾಗ ನಿಮ್ಮ ಏನು ಅನ್ಕೊಂಡಿರ್ತೀರೋ ಅದನ್ನು ಈಡೇರುತ್ತೆ ಅಂತ. ಎಸ್, ಇಲ್ಲೇ ಇದೆ ನೋಡಿ ಶ್ರೀ ವರಾಹಸ್ವಾಮಿ ಟೆಂಪಲ್. ಎಲ್ಲೂ ರಶ್ ಇದೆ ನೋಡಿ.
ಎಸ್, ಪೂಜೆ ನಡೀತಾ ಇದೆ ಅನ್ಸುತ್ತೆ. ಬಾಸ್ ನಿನ್ನೆ ದರ್ಶನ ಮಾಡ್ಕೊಂಡಿದ್ದೀನಿ, ಇನ್ನೊಂದ್ಸತಿ ನೀವು ಮಾಡ್ಕೊಳ್ಳಿ. ವರಹ ಸ್ವಾಮಿನ ಎಲ್ರಿಗೂ ಒಳ್ಳೇದು ಮಾಡಲಿ ಭಗವಂತ. ಎಸ್, ಇಲ್ಲೊಂದು ಅನ್ನಪೂರ್ಣೇಶ್ವರಿ ಇದೆ ನೋಡಿ. ಅನ್ನಪೂರ್ಣೇಶ್ವರಿ ಹತ್ರ ಹೋಗಿ ಬ್ರೇಕ್ಫಾಸ್ಟ್ ಮಾಡೋಣ. ನಿನ್ನೆ ಊಟ ಮಾಡದೆ ತುಂಬ ಚೆನ್ನಾಗಿತ್ತು ನೋಡಿ. ಒಂದು ಫ್ಲೋರಲ್ಲಿ ಏನಿಲ್ಲ, ಒಂದು ಸಾವಿರ ಜನನ ಕುಂದ್ರಿಸ್ಬೋದು ಅವರು. ಅಷ್ಟು ದೊಡ್ಡ ಹಾಲ್ ನೋಡಿ ಅದು. ಏನಪ್ಪ ಅದು, ಹಂಗೆ ಒಂದು ಸತಿ ಬಂದ್ರೆ ಒಂದು ಸಾವಿರ ಜನ ಹಂಗೆ. ನಾನು ನಿನ್ನೆ ಲೆಕ್ಕ ಮಾಡ್ತಾ ಇದ್ದೆ. ಹಾಂ, ರಾಧಾಕೃಷ್ಣ ಟೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ರಾಧಾಕೃಷ್ಣ ಟೆಂಪಲ್, ಶ್ರೀ ರಾಧಾಕೃಷ್ಣ ಟೆಂಪಲ್ ತಿರುಮಲ, ಅಲ್ಲಿ ಹೋಗಮ್ಮ. ಹ್ಞೂ, ಹೋಗೋಣ ಆಯಿತು. ಎಸ್, ಇಲ್ಲೇ ನೋಡಿ, ಅಲ್ಲಿ ಭಗವಂತ ಇದ್ದಾನೆ, ಪುಷ್ಕರಣಿ. ಇಲ್ಲಿ ವರಹಸ್ವಾಮಿ, ಇಲ್ಲಿನೂ ವರಹಸ್ವಾಮಿ ಇದೆ ಅನ್ಸುತ್ತೆ. ಇದು ಚಿಕ್ಕದಿದೆ, ಏನು ಗೊತ್ತಿಲ್ಲ ಇದು. ಆಮೇಲೆ ಕೃಷ್ಣನ್ ಟೆಂಪಲ್ ಇದೆ ಇಲ್ಲಿ. ರಾಜು ಕೃಷ್ಣನ್ ಟೆಂಪಲ್ಗೆ ಹೋಗೋಣ ಅಂತ ಇದ್ದಾಳೆ. ಎಸ್, ಮಾ ಅಲೋ ಇದೆ ಅಲ್ಲಿ ಟೆಂಪಲ್ ತಾನೇ ಅದು? ಹಾಂ ಹಾಂ, ಕೃಷ್ಣ ಭಗವಂತ. ಎಸ್, ಇಲ್ಲೇ ನೋಡಿ ಕೃಷ್ಣನ್ ದೇವರಿದೆ, ಶ್ರೀಕೃಷ್ಣ ಭಗವಂತ. ಎಸ್, ಒಳಗಡೆ ಹೋಗಿ ಬರ್ತೀನಿ. ಒಳಗಡೆ ಹೋಗಿ ಬಂದು ಮತ್ತೆ ತಿರ್ಗಾ ವಿಡಿಯೋ ಮಾಡ್ತೀನಿ. ಎಸ್, ನೋಡಿ ಭಗವಂತ ಅಲ್ಲಿದ್ದಾರೆ, ವರಹಸ್ವಾಮಿ, ಕೃಷ್ಣ ಭಗವಂತ. ಎಸ್, ಹೋಗಿ ಬರೋಣ ಇರು. ಎಸ್, ಶ್ರೀ ರಾಧಾಕೃಷ್ಣ ಟೆಂಪಲ್ ತಿರುಮಲ ದರ್ಶನ ಆಯ್ತು ನೋಡಿ. ಇಲ್ಲಿಂದ ಇವಾಗ ಲಡ್ಡು ಕೈಯಲ್ಲಿದೆ. ಇವಾಗ ನೋಡಿ ಅಲ್ಲಿ ಅನ್ನಪೂರ್ಣೇಶ್ವರಿ ಪ್ರಸಾದ ತಗೊಳ್ಳೋಣ. ಹೋಗ್ಬಿಟ್ಟ ಅಲ್ಲೇ ಇರೋ ತೋರಿಸ್ತೀನಿ ಬನ್ನಿ. ಎಲ್ಲ ಅಕ್ಕಪಕ್ಕನೇ ನೋಡಿ. ಒಂದ್ ಎರಡು ದಿನದಲ್ಲಿ ನನಗೆ ಎಲ್ಲ ಒಂಥರ ಅಭ್ಯಾಸ ಆಗ್ಬಿಡುತ್ತೆ ಆ ಕಡೆ ಈ ಕಡೆ ಎಲ್ಲ. ಹಾಂ, ಅಲ್ಲಿ ಕುಂತ್ಕೊಂಡು ಬಾ, ಅಲ್ಲಿ ಹೋಗಿ ಕುಂತ್ಕೊಂಬ, ಹೋಗಿ. ಹಾಂ, ಓಕೆ, ಹೋಗಿ ಬಾ. ಇನ್ನೊಂದು ನೋಡಿ, ಇಲ್ಲಿ ನೀರು ಬಾಟ್ಲು ಆ್ಯಕ್ಚುಲಿ ಸಿಗೋದೇ ಇಲ್ಲ. ಅಂದರೆ ಕಾಜಿನ ಬಾಟ್ಲುಗಳು ಅಂದರೆ ಪ್ಲಾಸ್ಟಿಕ್ ಯೂಸ್ ಮಾಡ್ಬಾರ್ದು ಅಂತಾರೆ. ಬಟ್ ಎಲ್ಲ ಕುರ್ಕುರೆ, ಬಿಸ್ಕೆಟು ಅವೆಲ್ಲ ಪ್ಲಾಸ್ಟಿಕ್, ಬೇರೆ ಎಲ್ಲ ಪ್ಲಾಸ್ಟಿಕ್ ಇದ್ದಾವೆ. ಅದಕ್ಕೆ ಅಂತ ಇದನ್ನೊಂದು ಬಾಟ್ಲು ತೊಗೊಂಡಿದ್ದೀನಿ ನೋಡಿ. ಒಂದು ಬಾಟ್ಲು ತೊಗೊಂಡೆ. ಎಸ್ ನೋಡಿ, ಒಂದೇ ಬಾಟ್ಲ್ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಬೇರೆ ಎಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. ಅದು ಎಲ್ಲಿ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಆಮೇಲೆ ಟಿ ಟಿ ಡಿ ನೋಡಿ, ಎಲ್ಲ ಕ್ಯಾಶೇ. ರೂಮ್ಸ್ ಅಷ್ಟೇ ನೋಡಿ, ಅಲ್ಲಿ ಆನ್ಲೈನ್ ಪೇಮೆಂಟ್ ಮಾಡಿದ್ವಿ. ಮಿಕ್ಕಿದೆಲ್ಲ ಲಡ್ಡುಯಿಂದ ಹಿಡ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ಕ್ಯಾಶು. ಎಲ್ಲ ಡಿಜಿಟಲ್ ಇಂಡಿಯಾ ಅಂತಾರೆ, ಇಲ್ಲಿ ಇದ್ರೆ ಬರೀ ಕ್ಯಾಶ್ ಇಂಡಿಯಾ ಇದು. ಎಸ್, ಇಲ್ಲೇ ನೋಡಿ ಅನ್ನಪೂರ್ಣೇಶ್ವರಿ ಅಮ್ಮನ ಹತ್ರ ಹೋಗೋಣ.
ಇದು ನೋಡಿ, ಅಲ್ಲಿ ನಮ್ಮ ರಾಯರ ಹತ್ರನೂ ಇದೆ. ಇದೇನು ತಣ್ಣಗಿರುತ್ತೆ ಅಂದರೆ ಒಳ್ಳೆ ಪೇಂಟ್ ಇದು, ತಣ್ಣಗಿರುತ್ತೆ ಬಿಸಿಲಲ್ಲಿ. ಇಲ್ಲಿ ನಮ್ಮ ರಾಯರ ಹತ್ರ ಮಂತ್ರಾಲಯದಲ್ಲಿ ಅಲ್ಲೂ ಹಾಕಿದ್ದಾರೆ. ಅದು ಎಲ್ಲ ಟೆಂಪಲ್ಗಳಲ್ಲಿ ಹಾಕ್ಬೇಕು. ನನಗೂ ಆಸೆ ಇದೆ ಈ ಥರ ರಾಯರ ಹತ್ರ ನಾನು ಮಾಡಿಸ್ಬೇಕು ಸೇವೆಗಳು ಈ ಥರ. ಎಸ್ ಮಾಡೋಣ. ಇಲ್ಲ ಚಪ್ಪಲ್ ಸ್ಟ್ಯಾಂಡ್, ಇಲ್ಲೊಂದು ಚಪ್ಪಲ್ ಸ್ಟ್ಯಾಂಡ್ ನಿನ್ನೆ ಇಲ್ಲೇ ಒಳಗಡೆ ಬಿಟ್ಟಿದ್ದೆ. ಇಲ್ಲೇ ನೋಡಿ ಅನ್ನಪೂರ್ಣೇಶ್ವರಿ. ಎಸ್ ಬ್ರೇಕ್ಫಾಸ್ಟ್ ಹೋಗೋಣ. Thank you. ಆಮೇಲೆ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋ. ಹೋಗೋಣ ತಿಂಡಿಗೆ. ಇನ್ನು ಇವತ್ತು ರಶ್ ಇದೆ ನೋಡಿ. ನಿನ್ನೆ ಇಲ್ಲಿಂದನೇ ಬಿಡ್ತಾಯಿದ್ರು, ಇವತ್ತಿದ್ರೆ ಇಲ್ಲ. ಇವತ್ತು ತುಂಬ ರಶ್ ಇದೆ ನೋಡಿ. ನಿನ್ನೆ ಇಲ್ಲಿಂದನೇ ಬಿಟ್ಟಿದ್ರಪ್ಪ ಎರಡು ಸತಿ. ಅಲ್ಲಮ್ಮ ಇಲ್ಲೇ ಇದೆ ಗೇಟು. ಇವತ್ತಿದ್ರೆ ಫುಲ್ ರೌಂಡ್ ಹಾಕೊಂಬರೋದಿದೆ ನೋಡಿ. ಹಾಂ ಅದೇ ಹೇಳ್ತಾ ಇದ್ದಾಳೆ ರಾಜು. ಫಸ್ಟ್ ಮೊನ್ನೆ ಅದೇ ಬೆಳಗ್ಗೆ ಎರಡು ಸತಿ ಹೋಗಿದ್ದೀನಿ. ಒಳ್ಳೆ ಊಟ ನೋಡಿ, ಒಳ್ಳೆ ಮದುವೆ ಊಟ ಮಾಡ್ದಂಗಿತ್ತು. ಒಂದು ಸ್ವೀಟ್ ಇರುತ್ತೆ, ಅದೇನಾದ್ರು ಏನೋ ಕೋಸಂಬರಿ ಒಂದು ಪಲ್ಯ ಇರುತ್ತೆ, ಅದ್ರ ಜೊತೆ ಒಂದು ಚಟ್ನಿ ಇತ್ತು, ವಡೆ ಇತ್ತು, ಆಮೇಲೆ ಅನ್ನ ಸಾಂಬಾರು, ತಿಳಿಸಾರು ಮತ್ತು ಮಜ್ಜಿಗೆ ಕೂಡ. ಒಳ್ಳೆ ಊಟ ನೋಡಿ ಹಾಕ್ತಾರೆ. ಆಮೇಲೆ ಭಗವಂತಗೆ ಅಷ್ಟು ಬರುತ್ತೆ ಬಿಡಿ. ಡೊನೇಟ್ ಮಾಡೋರು ಅಷ್ಟಿದ್ದಾರೆ ನೋಡಿ. ಡೊನೇಟ್ ಮಾಡೋಕ್ಕೆ ಮಾತ್ರ ಅಲ್ಲಿ ಯು ಪಿ ಐ ಇಟ್ಟಿದ್ದಾರೆ. ಎಲ್ಲ ಬೇರೆ ಮಾಡ್ಕೋಬೋದು, ಕಾರ್ಡ್ ಯು ಪಿ ಐ ಅದು ಆನ್ಲೈನ್ ಟ್ರಾನ್ಸಾಕ್ಷನ್. ಬಟ್ ಬೇರೆದಕ್ಕೆಲ್ಲ ಯಾವುದಕ್ಕೂ ಇಲ್ಲ. ಅದು ಎಲ್ಲಿ ಹೊಡೆದ್ರೆ ಕ್ಯಾಶು, ದಯವಿಟ್ಟು ಕ್ಯಾಶ್ ಬಿಟ್ಕೊಂಬರ್ಬೇಕು ನೋಡಿ ನೀವು. ಅವ್ರವ್ರು ಕೇಳಿದ್ರೆ ಕೆಲವರು ತುಂಬ ಜನ ಒಳ್ಳೆ ಕಳ್ಳರ ಥರ ನೋಡ್ಬಿಡ್ತಾರೆ. ಇಲ್ಲ ಎ ಟಿ ಎಮ್ ಕಾರ್ಡು ಹೋಗಿ ಡ್ರಾ ಮಾಡ್ಕೊಂಬರ್ಬೇಕು. ಆಮೇಲೆ ಹೋಗಿ ಕಡೆಗೆ ಹೋಗಿ ನಾನು ಎ ಟಿ ಎಮ್ ಕಾರ್ಡ್ ಮರ್ತ ಕ್ರೆಡಿಟ್ ಕಾರ್ಡಲ್ಲಿ ಹೋಗಿ ಡ್ರಾ ಮಾಡ್ಕೊಂಬಂದೆ. ಅದಕ್ಕೊಂದು ಚಾರ್ಜಸ್ ಇವಾಗ. ಎಸ್ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ದರ್ಶನ ಹೋದರೆ ಊಟ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಜನ ಇದೆ ನೋಡಿ ಇಲ್ಲಿ. ತಿಂಡಿ ಟೈಮ್ ಹೆವಿ. ಎಸ್ ಅಮ್ಮ ಎಲ್ಲಿಗೆ ಹೋಗ್ತಿದ್ಯಾ? ಪ್ರಸಾದ ನೋಡಿ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನಿರುತ್ತೆ ನೋಡೋಣ. Yes next update. Thank you. Actually ನೋಡಿ ಒಳಗಡೆ ಕುಂದ್ರಿಸ್ಬಿಟ್ರು. ಏನಕ್ಕೆ ಕುಂದ್ರಿಸಿದ್ರು ಅಂದರೆ ಇನ್ನೂ ಏಯ್ಟ್ ತರ್ಟಿ ಆಗಿಲ್ಲ, ಏಯ್ಟ್ ತರ್ಟಿ ಆಗಿಲ್ಲ ಅದಕ್ಕೆ ನೋಡಿ. ಈಗ ಎಷ್ಟು ಟೈಮ್ ಅಂದರೆ seven fifty six, seven fifty six morning. ಅದಕ್ಕೆ ಏಯ್ಟ್ ತರ್ಟಿಯಿಂದ ಟೆನ್ ತರ್ಟಿ ಬ್ರೇಕ್ಫಾಸ್ಟ್ ಅಂತ ಟೈಮ್ ಹಾಕಿದ್ದಾರೆ ಅವರು. ಲಂಚ್ ತಿರ್ಗಾ ನೋಡಿ ಟೆನ್ ತರ್ಟಿಯಿಂದ ಫೈವ್ ಓ ಕ್ಲಾಕ್ವರೆಗೂ, ಫೈವ್ ತರ್ಟಿವರೆಗೂ ಇದೆ. ತಿರ್ಗಾ ಆಮೇಲೆ ಬ್ಯಾಕ್ ಟು ಬ್ಯಾಕ್ ಇದ್ದೇ ಇರುತ್ತೆ ನೋಡಿ, ಮಾಡ್ತಾನೆ ಇರ್ತಾರೆ. ಇವಾಗ ಎಲ್ಲ ಕಡೆ ಕುಂದರ್ಸ್ಬಿಟ್ರು. ಬೆಳಗ್ಗೆ ಹೆವಿ ಜನ ಇದ್ದಾರೆ. ಬಟ್ ಏನು ಜನ ಇದ್ರೆ ಏನು ಬಿಡಿ, ಒಂದು ಫ್ಲೋರಲ್ಲಿ ಅಂದರೆ ಒಂದು ಹಾಲ್ ಇದೆ, ನಾಲ್ಕೇನು ಇರಬೇಕದು. ನಾಲ್ಕು ಹಾಲಲ್ಲಿ ಅಂದರೆ ಒಂದೊಂದು ಸಾವಿರ ಜನ ಇರುತ್ತೆ. ಒಂದು ಸಾವಿರ ಅಂದರೆ ಒಂದು ನಾಲ್ಕು ಎಂಟು ಅಂದರೆ ಫೋರ್ ತೌಸಂಡ್ ಜನ ಇಡ್ಸ್ಬೋದು ನೋಡಿ, ಅಷ್ಟಿದೆ. ಬೇಗ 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 ಖಾಲಿ ಆಗ್ತಾನೆ ಇರುತ್ತೆ.
Yes, next update ಮಾಡ್ತೇನೆ ರೀ. ಎಸ್, ಅದೇ ಹೇಳಿದೆ ನೋಡಿ, ಏಯ್ಟ್ ತರ್ಟಿಗೆ ಬ್ರೇಕ್ಫಾಸ್ಟ್ ಟೈಮಿಂಗ್ ಇರೋದು. ಇನ್ನು ಏಯ್ಟ್ ಓ ಕ್ಲಾಕ್ ಇವಾಗ ಆಯ್ತು ನೋಡಿ, ಇನ್ನು ಸೆವೆನ್ ಫಿಫ್ಟಿ ನೈನ್. ಅಮ್ಮ ನೋಡಿ, ಎಲ್ಲ ಕೂತ್ಕೊಂಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಆ ಕಡೆ ಈ ಕಡೆನೂ ಬರ್ತಾ ಇದೆ, ಈ ಕಡೆನೂ ಇದೆ. ಖುಷಿ ಗೋವಿಂದ ಎಲ್ಲ ಸ್ಟಾರ್ಟ್ ಆಯ್ತು ನೋಡಿ. ಮತ್ತೆ ತಿರ್ಗಾ ಹೋಗ್ತಾ ಇದೆ. ಎಂಟು ಗಂಟೆಗೆ ಬಿಟ್ಬಿಟ್ಟ ಅಲ್ಲಮ್ಮ?
ಓಪನ್ ಆದ ಇದೆ, ಅದಕ್ಕೆ ಬಿಟ್ರ.
ಓಪನ್ ಆಗ್ಯದ ಅಲ್ಲಮ್ಮ?
ಅದಕ್ಕೆ ಬಿಟ್ರೆ, ಇಲ್ಲಾಂದ್ರೆ ಯಾಕೆ ಬಿಡ್ತಾರೆ?
ಓಪನ್ ಆಯ್ತಾ ಇದೆ. ಇಲ್ಲ ಬಚ್ಚ ಪಟಾಣಿ ಇದೆ ನಾನು ಗೋವಿಂದ.
ಹಾ.
ಯಾಕೋ ಟವೆಲ್ ಹಚ್ಕೊಂಬಿಟ್ಟಾನ. ಎಸ್, ಸ್ಟಾರ್ಟ್ ಆಗಿದೆ, ನೋಡೋಣ ಮತ್ತೆ ಎಲ್ಲಿ ಕುಂದರ್ಸ್ಬಿಡ್ತಾರೆ. ಏಯ್ಟ್ ತರ್ಟಿ ಅಂದ್ಕೊಂಡೆ, ಬಟ್
ಇಲ್ಲಪ್ಪ, ಆಗ್ಲಿಲ್ಲ ಅಂದ್ರೆ ಒಳಗೆ ಬಿಡಲ್ಲ ಅವ್ರು.
ಬಿಡಲ್ಲ. ಹ್ಞೂ, ಓಪನ್ ಆಗಿದೆ. ಅದೇ ಹೇಳ್ತಾ ಇದ್ದೆ ನೋಡಿ, ಏಯ್ಟ್ ತರ್ಟಿಗೆ ಬಿಡೋದು, ಏಯ್ಟ್ ತರ್ಟಿಗೆ ಬಿಡ್ತಾ ಇಲ್ಲ ಅಂದರೆ ಇನ್ನೂ ಎಷ್ಟು ನೋಡಿ, ಏಯ್ಟ್ ಸಿಕ್ಸ್ಟೀನ್, ಇನ್ನೊಂದು ಫೋರ್ಟೀನ್ ಮಿನಿಟ್ಸ್. ಏಯ್ಟ್ ತರ್ಟಿ ಆದಮೇಲೆ ಏಯ್ಟ್ ತರ್ಟಿನೇ ಅವ್ರು ಬಟ್ ಟೈಮ್ ತೊಗೊಳತ್ತೆ. ಮತ್ತೆ ಕೂಡ ಹಾಕಿದ್ರು ನೋಡಿ, ಸ್ವಲ್ಪ ಮೂವ್ ಆಗಿತ್ತು, ಆಮೇಲೆ ಕೂಡ ಹಾಕಿದ್ರು. ಏಯ್ಟ್ ಸಿಕ್ಸ್ಟೀನ್, ಏಯ್ಟ್ ತರ್ಟಿಗೆ ಬಿಡೋದು. ಎಸ್, ಏಯ್ಟ್ ತರ್ಟಿಗೆ ಬಿಟ್ಟರು ನೋಡಿ. ಇಲ್ಲ, ಏಯ್ಟ್ ತರ್ಟಿ. ಹಾಲ್ ಎಷ್ಟಿದೆ ಹೇಳಿ? ನಾಲ್ಕು ಹಾಲು. ಒಂದು ಹಾಲಲ್ಲಿ ಏನಿಲ್ಲ ಅಂದರೆ ಒಂದು ಸಾವಿರ ಜನನ ಈಸಿ. ಒಂದರಲ್ಲಿ ಸಿಕ್ಸ್ಟಿ ಜನನ ನಾನು ಲೆಕ್ಕ ಹಾಕಿದ್ದೆ ನಿನ್ನೆ. ಆಮೇಲೆ ಸಿಕ್ಸ್ಟೀನ್ ಲೈನ್ಸ್ ಇದ್ದಾವೆ. ಇಲ್ಲಿ ನೋಡಿ ಲೈನ್ ಹೆಂಗಿದೆ ನೋಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್. ಓಂ ನಮೋ ಓಂ ನಮೋ ವೆಂಕಟೇಶಾಯ. ಡೈನಿಂಗ್ ಹಾಲ್ ಇಲ್ಲಿ ಒಂದಿದೆ, ಹ್ಮ್ ಇಲ್ಲೊಂದು ನೋಡಿ, ತ್ರೀ ಫೋರ್ ಇಲ್ಲಿ ನೋಡಿ. ಒಂದೊಂದರಲ್ಲಿ ಒಂದರಲ್ಲಿ ಒಂದು ಸಾವಿರ ಜನ ಆರಾಮಾಗಿ, ನಾಲ್ಕು ಸಾವಿರ ಜನನ ಈಸಿಯಾಗಿ ಕುಂದಿಸ್ಬಿಡ್ಬೋದು ನೋಡಿ. ಊಟ ಹಾಕ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಎಷ್ಟೇ ಜನಸಂಖ್ಯೆ ಬಂದ್ರೂ ಈಸಿ, ಅಂದರೆ ಆರಾಮಾಗಿ ಹ್ಯಾಂಡಲ್ ಮಾಡ್ತಾರೆ. ಆಮೇಲೆ ಮುಂಚೆನೇ ನೀಡ್ಬಿಟ್ಟು ಅಂದರೆ ಆ ಎಲೆ ಅಥವಾ ಬ್ರೇಕ್ಫಾಸ್ಟ್ ಏನಿರುತ್ತೋ ತಟ್ಟೆಲಿ ಆಲ್ರೆಡಿ ಹಾಕ್ಬಿಟ್ಟಿರ್ತಾರೆ. ಬೇಸಿಕ್ ಬಂದು ಸೀದಾ ನಿಮಗೋಸ್ಕರ ಕಾಯ್ತಾ ಇರುತ್ತೆ ಊಟ ಅಲ್ವಾ? ನೋಡಿ, ಊಟನ ನಮಗೋಸ್ಕರ ಕಾಯಿಸ್ತಾರೆ. ಅಂದರೆ ಹೋಗಿ ವಿತಿನ್ ಸೆಕೆಂಡಲ್ಲೇ ಹೋಗೋದು, ತಿನ್ನೋದು. ಎಸ್ ರಾಜು ಒಳ್ಳೆ ಡಮ್ಮಿ.
Yes, dining hall ಇದೆ ನೋಡಿ. ಇಲ್ಲೊಂದು ಡ್ರಾಯಿಂಗ್ ಇದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಮಗೆ? ಫೋಟೋ ಸಖತ್ತಾಗಿದೆ. ಎಲ್ಲ govinda govinda ಅಂತ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಸಖತ್ತಾಗಿದೆ. ಇದು ಮಾತ್ರ ಡೈನಿಂಗ್ ಹಾಲ್ ಇಲ್ಲಿ ತುಂಬಿರುತ್ತಾ ಅಂತ ಕ್ರೌಡಾಗಿದೆ. govinda govinda ಅಂತಾರೆ. govinda govinda. ಪೂಜೆ ಮಾಡಿದ್ದಾರೆ. ಫಸ್ಟ್ ಬ್ರೇಕ್ಫಾಸ್ಟ್ ಅಲ್ವಾ, ಪೂಜೆ ಆಯ್ತಲ್ಲ. ಎಸ್, ಎಷ್ಟು ಚೆನ್ನಾಗಿದೆ ನೋಡಿ. ಸರ್ವೇ ಜನೋ ಸುಖಿನೋ ಭವಂತು. ಪೂಜೆ ಆದ ನಂತರನೇ ನೋಡಿ ಪೂಜೆ ಮಾಡಿದ್ರು. ಇವರು ಆರೆಂಜ್ ಹಾಕೊಂಡಿದಾರಲ್ಲ ಡ್ರೆಸ್ಸು, ಎಷ್ಟು ಸೇವೆ ಮಾಡ್ತಾರೆ ನೋಡಿ. ಕೈ ತಕೊಂತೀಯಾ? ಎಸ್, ಕೈ ತಕೊಂಡು ಹೋಗೋಣ ನೋಡಿ. ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ಬ್ರೇಕ್ಫಾಸ್ಟ್ ರೆಡಿ ಇದೆ ನೋಡಿ, ಅಂದರೆ ಪ್ಲೇಟ್ ರೆಡಿ ಇದೆ. ಎಷ್ಟಿದೆ ನೋಡಿ, ಸಾವಿರ ಅನ್ನಲ್ಲ, ಈಸಿ ಸಾವಿರ ಜನ ಆರಾಮಾಗಿ ಹಾಕಿರ್ತಾರೆ ನೋಡಿ, ಇಲ್ಲಿಂದ ಅಲ್ಲಿವರೆಗೂ. ಎಸ್, ಬ್ರೇಕ್ಫಾಸ್ಟ್ ಏನು ಬರುತ್ತೆ ನೋಡೋಣ. ಅಮ್ಮ, ಬ್ರೇಕ್ಫಾಸ್ಟ್ ಏನು ಬರುತ್ತೆ? ಹಾಂ, ಏನು ಬರುತ್ತೆ ಬ್ರೇಕ್ಫಾಸ್ಟ್? ಗೊತ್ತಿಲ್ಲ ಅಂತ ಇದ್ದಾಳೆ ರಾಜು. ಏನ್ ಬರುತ್ತೆ ಬ್ರೇಕ್ಫಾಸ್ಟ್? ಪುಳಿಯೋಗರೆ ಬರುತ್ತೆ. ಏನೋ ಹೆಂಗೇನಿಲ್ಲ. ಯಾಕೆ ಹೋಗ್ತಾ ಇದೆ ನೋಡಿ, ಎಷ್ಟಿದೆ ಬೆಳಗ್ಗೆ breakfast, lunch, dinner almost full ಇರುತ್ತೆ ನೋಡಿ ಯಾವಾಗಲೂ ಊಟ. ಒಳ್ಳೆ ಅನ್ನಪೂರ್ಣೇಶ್ವರಿ. ನಾನು ಎರಡು ಸತಿ ಊಟ ಮಾಡಿದ್ದೀನಿ ಲಂಚು. ಯಾವಾಗಲೂ ಎರಡು ಸತಿನೂ ಊಟನೂ ರೆಡಿ ತಪ್ಪ ಹಾಕಿ ಇಟ್ಬಿಟ್ಟಿದ್ರು. ಏಯ್ಟ್ ತರ್ಟಿಗೆ ಬ್ರೇಕ್ಫಾಸ್ಟ್ ನೋಡಿ ಇವತ್ತು. ಎಸ್, ಬ್ರೇಕ್ಫಾಸ್ಟ್ ಬರ್ತಾ ಇದೆ ನೋಡಿ. ಎಷ್ಟು ಬರುತ್ತೆ? ಏನಿದೆ ಅಮ್ಮ? ರಾಜಿ.
ಅವ್ರಿಗೆ ಕಷ್ಟ.
ಹಾಂ, ಏನಮ್ಮ ಇದು? ಹಾಂ, ಉಪ್ಪಿಟ್ಟು. ಎಸ್, ತಿಂಡಿ ಮಾಡ್ಕೊಂಡು ಹೊರಗಡೆ ಬಂದ್ವಿ ನೋಡಿ. ತಿಂಡಿ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಮೇಡಮ್ ಅವರೊಬ್ಬರು, ಏಯ್ ಫೋಟೋ ತೆಗ್ಬಿಡಿ ಅಂದರು ಅವರಲ್ಲ. ಮೇಡಮ್ ಅವರೊಬ್ಬರು ತಿಂಡಿ ನೀಡಬೇಕಾದ್ರೆ ಫೋಟೋ ತೆಗ್ಬೇಡಿ ಪಾಪ. ಓಕೆ ಮೇಡಮ್ ಅಂತ.
ಎಸ್, ತಿಂಡಿ ತುಂಬ ಚೆನ್ನಾಗಿತ್ತು ನೋಡಿ, ಸಖತ್ತಾಗಿತ್ತು. ಉಪ್ಪಿಟ್ಟು, ಸಾಂಬಾರು, ಇನ್ನೊಂದು ಸತಿ ಚಟ್ನಿ ಪ್ಲಸ್ ಸಾಂಬಾರು ಹಾಕಿದ್ರು ಸಖತ್ತಾಗಿತ್ತು. ಬೆಳಗ್ಗೆ ನೋಡಿ ತಿಂಡಿ ಒಂದು ಏಯ್ಟ್ ತರ್ಟಿಗೆ ಇರುತ್ತೆ. ಏಯ್ಟ್ ತರ್ಟಿಯಿಂದ ಟೆನ್ ತರ್ಟಿ, ತಿರ್ಗಾ ನಿಮಗೆ ಟೆನ್ ತರ್ಟಿಯಿಂದ ಫೈವ್ ಓ ಕ್ಲಾಕ್ವರೆಗೂ ಅಲ್ಲ ಫೋರ್ ಓ ಕ್ಲಾಕ್ವರೆಗೂ, ಹಾಂ ಫೋರ್ ಓ ಕ್ಲಾಕ್ವರೆಗೂ ಇರುತ್ತೆ. ಅಂದರೆ four to five break. Yes, ತುಂಬ ಜನ ನೋಡಿ ಕೆಲವರೆಲ್ಲ ಉಳಿಸ್ಬಿಡ್ತಾರೆ ತಿಂಡಿನ, ಹಂಗೆಲ್ಲ ಉಳಿಸ್ಬಾರ್ದು, ಎಷ್ಟಾಗುತ್ತೆ ಅಷ್ಟು ಹಾಕ್ಸ್ಕೋಬೇಕು. ಅನ್ನನ ಎಷ್ಟೋ ಜನ ಇರೋದಿಲ್ಲ ನೋಡಿ, ಆದರೆ ಮಕ್ಳಿಗೂ ಹಾಕ್ಬಿಡ್ತಾರೆ, ಉಳಿಸ್ಬಿಡ್ತಾರೆ ಅವರು. ತುಂಬ ಜನ ಎಷ್ಟು ಬೇಕಷ್ಟು ಹಾಕೋಬೇಕು. ಅದೇ ಹೋಟ್ಲಾಗ ಗೀಟ್ಲಾಗ ತೊಗೊಂಡ್ರೆ ನೋಡಿ ಎಷ್ಟು ಬೇಕಷ್ಟು ತೊಗೊತಾರೆ, ಬಟ್ ಫ್ರೀ ಅಲ್ವಾ, ಹಂಗೆ ನೋಡಿ ಉಳಿಸ್ಬೇಕು. ತುಂಬ ಜನಕ್ಕೆ ಗೊತ್ತಾಗಲ್ಲ, ಕೆಲವೊಬ್ರಂತರ ಅನ್ನಕ್ಕೆ ಕಣ್ಣು ಗೊತ್ಕೊಂಡು ತಿಂತಾರೆ ಎಲ್ಲನೂ. ಎಸ್, ಭಗವಂತನ ನೋಡಿ ಲಾಸ್ಟು ಇವತ್ತು ಹೊರಡೋದೆ ಊರಿಗೆ. ಇವಾಗ ರೂಮ್ಗೆ ಹೋಗ್ಬೇಕು. ನಮ್ದು ರೂಮ್ ಅಲಾಟ್ಮೆಂಟ್ ಆಗಿದ್ದು ಅಲ್ಲಿ ಜಿ ಎನ್ ಸಿ, ಅದು ಬಾರ್ಡ್ರಲ್ಲಿ ಇದ್ದಂಗಿದೆ. ಫಸ್ಟಲ್ಲಿ ಬಸ್ ಸ್ಟಾಪ್ ಇದೆ, ಬಾಲಾಜಿ ಬಸ್ ಸ್ಟಾಪ್ ಅಲ್ಲಿದೆ ನೋಡಿ. ಎಸ್, ಇನ್ನೊಂದು ಸತಿ ನೋಡ್ಕೊಂಬಿಡಿ ಎಲ್ಲಾನು. ಈ ಕಡೆ ಲಿಂಚ್ ಇದು. ಇನ್ನೊಂದ್ಸತಿ ಭಗವಂತನ ದರ್ಶನ ಮಾಡ್ಕೊಳ್ಳಿ. ಯಾರಾದರೂ ಬರೋರಿದ್ರೆ ಮುಂಚೆನೇ ಟಿಕೆಟ್ನ ಬುಕ್ ಮಾಡ್ಕೊಳ್ಳಿ. ಆನ್ಲೈನಲ್ಲಿ ನೈಂಟಿ ಡೇಸ್ ಮುಂಚೆನೇ ಇರುತ್ತೆ. ಟಿ ಟಿ ಡಿ ಆನ್ಲೈನ್ ವೆಬ್ಸೈಟಲ್ಲಿ ಅವ್ರದ್ದು, ಅಥವಾ ಆ್ಯಪ್ ಇದೆ ಅವ್ರದ್ದು. ಬಟ್ ಅದರಲ್ಲಿ ಸಿಗೋದೇ ಡೌಟ್ ಬಿಡಿ ತುಂಬ ಅದು. ಇಲ್ಲಾಂದರೆ ನೀವು ಕೆಳಗಡೆನೇ ಈವ್ನಿಂಗ್ ಬಂದ್ಬಿಟ್ಟು ಟೋಕನ್ ತೊಗೊಂಬಿಡಿ. ಈವ್ನಿಂಗ್ ಫೋರ್ ಓ ಕ್ಲಾಕೇನೋ ತ್ರೀ ಓ ಕ್ಲಾಕ್ ಕೊಡ್ತಾರೆ. ಇಲ್ಲಾಂದರೆ ವಾಟ್ಸಪ್ದೇ ಒಂದು ಗ್ರೂಪ್ ಇದೆ ಅವ್ರದ್ದು, ಟಿ ಟಿ ಡಿ ಇದೆ, ಅಲ್ಲೆಲ್ಲ ಇನ್ಫಾರ್ಮೇಷನ್ ಇರುತ್ತೆ. ಇನ್ನೊಂದು ಸತಿ ಭಗವಂತನ ದರ್ಶನ ಮಾಡ್ಕೊಂಬಿಡಿ. ಹೋಗೋಣ. ಗೋವಿಂದ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಒಳ್ಳೆ ಬುದ್ಧಿ ಕೊಡು, ಆರೋಗ್ಯ ಕೊಡು, ಒಳ್ಳೆ ಒಳ್ಳೆ ಮಾತಾಡಲಿ, ಒಳ್ಳೆ ಕೆಲಸ ಮಾಡಲಿ, ಇನ್ನೊಬ್ಬರಿಗೆ ಒಳ್ಳೇದು ಬಯಸಿ ಅಲ್ವಾ. ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಬರೋಣ ಭಗವಂತ. ಎಸ್, ಬೇಡ್ಕೊಳ್ಳಿ, ಹೋಗೋಣ. ಈಗ ನೋಡಿ ಎಷ್ಟು ಜನ ಇದೆ. ಆವಾಗಲೇ ಬೆಳಗ್ಗೆ ಯಾರು ಇರಲಿಲ್ಲ ನೋಡಿ, ಇವಾಗ ನೋಡಿ ಎಷ್ಟು ಜನ ಇದೆ ನೋಡಿ. ನೋಡಿ ತುಂಬ ಜನ. ಹಾಂ, ತೇರು, ರಥ ರಥ ನೋಡಿ, ರಥ ಎಳಬೇಕಾದ್ರೆ ನಮ್ಮ ಸುರಪುರ ವೆಂಕಟಪ್ಪ ನಾಯಕನವ್ರನ್ನ ನೆನ್ಸ್ಕೊಂಡು ಎಳಿತಾರೆ ಅಂದರೆ ಅದು ನಾವು ಪುಣ್ಯ. ಎಷ್ಟೊಂದು ಅಪಾರ ನೋಡಿ, ನಾವು ಉತ್ತರ ಕರ್ನಾಟಕದಲ್ಲಲ್ವಾ. ಎಸ್, ಖುಷಿ ಆಗುತ್ತೆ.
ಲಡ್ಡು ಇಲ್ಲಿ ಬಂದರೆ ಸಾಕು, ಲಡ್ಡು ಒಳ್ಳೆ ಸ್ಮೆಲ್ ಅಮ್ಮ. ಎಸ್, ಹೋಗೋಣ ರಾಜು. ಇನ್ನೊಂದ್ಸತಿ ಬೇಡ್ಕೊಂಬಿಡಿ ಭಗವಂತನ, ಆದಷ್ಟು ಬೇಗ ಎಲ್ಲರಿಗೂ ಒಳ್ಳೇದಾಗಲಿ. ಏನೇನು ಅನ್ಕೊಂಡಿದ್ರೆ ಎಲ್ಲ ಒಳ್ಳೇದಾಗಲಿ. ಒಳ್ಳೇದನ್ನೇ ಒಳ್ಳೆ ಒಳ್ಳೆ ಕೆಲಸ ಮಾಡಿ, ಒಳ್ಳೇದನ್ನ ಬಯಸಿ ಇನ್ನೊಬ್ರಿಗೆ. ನೀವು ಗೌರವ ಕೊಡಿ, ಅವರು ನಿಮಗೆ ಗೌರವ ಕೊಡ್ತಾರೆ. ಗೌರವ ಕೊಟ್ಟು ಗೌರವ ತಗೊಳ್ಳಿ. Yes, thank you. Next update ನೋಡೋಣ ಎಲ್ಲೆಲ್ಲಿ ಏನೇನು. Okay, thank you. ಇದು ನೋಡಿ, ಇಲ್ಲಿ ಒಂದು ಹೇಳ್ತಾ ಇದ್ದಾಳೆ, ಅಲ್ಲೊಬ್ರು ಮುಂದೆ ಹೋಗ್ತಾ ಇದಾರೆ, ಸೇಮ್ ಡ್ರೆಸ್ ಹಾಕೊಂಡ್ಬಿಟ್ಟಿದ್ದಾರೆ. ಕಾಣಿಸ್ತಾ ಇದಾರೆ ನಿಮಗೆ? ಅಲ್ಲ ಇದಾರೆ ಇದಾರೆ ನೋಡಿ, ಬ್ಲೂ ಕಲರ್. ರಾಜು ಹೇಳ್ತಾ ಇದಾರೆ ಅಲ್ಲಿ ನೋಡಿ, ಹೇಳದ್ ನೋಡಿ, ಸೇಮ್ ಡ್ರೆಸ್ ಹಾಕೊಂಡಿದ್ದಾಳೆ, ಅವರು ಸೇಮ್ ಹಾಕೊಂಡಿದ್ದಾರೆ ನೋಡಿ. ಜನ ದರ್ಶನಕ್ಕೆ ಹೋಗ್ತಾ ಇದಾರೆ ನೋಡಿ, ಹೆಂಗಿದೆ ಕ್ರೌಡ್. ಇಲ್ಲಿ ಬಂದಾಗ ಇದ್ದೇ ಇರುತ್ತೆ ಬಿಡಿ, ಬಟ್ ಅಲ್ಲಿಂದನೂ ಇದೆ ನೋಡಿ, ಎಷ್ಟು ಅವರ್ ಆಯ್ತಂತ. ಸಿಕ್ಕಾಪಟ್ಟೆ ರಶ್ ನೋಡಿ ತುಂಬಾ. ಭಗವಂತನ ದರ್ಶನ ಮಾಡಕ್ಕೆ ಮೇಲೆ ಕೆಳಗೆ ಅಲ್ಲಿ ಇಲ್ಲಿ ಎಷ್ಟು ಕ್ಯೂ ಅಂದ್ರೆ ಮೇಲ್ಗಡೆ ಎಲ್ಲ ಹತ್ಬಿಟ್ಟಿರುತ್ತೆ. ಹಾ, ಬರೋಕ್ಕೂ ಮುಂಚೆ ಟಿಕೆಟ್ ಇದ್ರೆ ಒಳ್ಳೆಯದು, ಆದ್ರೂ ಯಾವಾಗಲೂ ಕ್ರೌಡ್ ಇರುತ್ತೆ ಬಿಡಿ. ಎಸ್ ಭಗವಂತ, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಮ್ಮ. ಎಸ್, ಹೋಗೋಣಮ್ಮ. ಅಲ್ಲಿ ಕೆಲವೊಬ್ರು ಕೇಳ್ತಾ ಇದೆ ನೋಡಿ, ನಿನ್ನೆ ನೋಡಿ ಈವ್ನಿಂಗ್ ಸಿಕ್ಸ್ ತರ್ಟಿ ಸಿಕ್ಸ್ ತರ್ಟಿಗೆ ಹೋಗಿದ್ದಾರೆ ಅಲ್ಲಿ, ಇವಾಗ ಬರ್ತಾ ಇದ್ರಂತೆ. ಬಟ್ ನನಗೆ ಅದು ಯಾವುದಂತ ಕೇಳಲಿಲ್ಲ ಅವ್ರಿಗೆ. ಟೋಕನಲ್ಲಿ ಬಂದರು, ಸರ್ವದರ್ಶನಲ್ಲಿ ಬಂದರು, ಆದರೂ ಅಪ್ಪ ನೀವು ನೋಡಿ, ನೀವೇ ಲೆಕ್ಕ ಹಾಕಿ, ಆಲ್ಮೋಸ್ಟ್ ನಿಮಗೆ ಒಂದು ಟ್ವೆಲ್ ಅವರ್ಸ್ ಫೋರ್ಟೀನ್ ಅವರ್ಸ್ ಬೇಕು. ಅದು ಯಾವುದಂತ ಗೊತ್ತಿಲ್ಲ ನನಗೆ ಅದು ಟೋಕನ್ನು. ಬಟ್ ಸರ್ವದರ್ಶನ ಇದೆಯೋ ಅಥವಾ ಟೋಕನ್ ತೊಗೊಂಡು ಬಂದಿದ್ದಾರೋ ಕೇಳಲಿಲ್ಲ ಅದೊಂದು. ಎಸ್, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಕಷ್ಟಪಟ್ಟು ಬಂದಿರ್ತಾರೆ, ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾನೆ ಭಗವಂತ. ಸರ್ವೇ ಜನ ಸುಖಿನೋ ಭವಂತು ಅನ್ಬೇಕು. ಎಸ್.